ನಮಸ್ಕಾರ, ನಾನು Arun Krishna. ಗಣಪತಿ ಹಾವನ್ನ ಹೊಟ್ಟೆಗೆ ಏನಕ್ಕೆ ಸುತ್ಕೊಂಡಿರ್ತಾನೆ ಗೊತ್ತಾ? ಕಡುಬು ಜಾಸ್ತಿ ತಿಂದು ಹೊಟ್ಟೆ ಒಡೆದೋಗುತ್ತೆ ಅಂತನ? ಈ ಕತೆ ನಮ್ಗೆಲ್ಲ ಗೊತ್ತು. ಆದ್ರೆ ಇದರ ಹಿಂದೆ ಇರುವಂತಹ ಆಧ್ಯಾತ್ಮಿಕ ಅರ್ಥವನ್ನ ತಿಳಿಯೋಣ ಬನ್ನಿ. ಹಾವು ಏನನ್ನ ಪ್ರತಿನಿಧಿಸುತ್ತೆ ಅಂದ್ರೆ ಕುಂಡಲಿನಿ ಶಕ್ತಿ. ಈ ಕುಂಡಲಿನಿ ಸರ್ಪೆಂಟ್ ಎಲ್ಲಿರುತ್ತೆ ಅಂದ್ರೆ ಮೂಲಾಧಾರ ಸ್ಥಾನದಲ್ಲಿ ಮಲಗಿರುತ್ತೆ. ತ್ವಂ ಮೂಲಾಧಾರ ಸ್ಥಿತೋಸಿ ನಿತ್ಯಂ. ಗಣಪತಿ ಎಲ್ಲಿ ವಾಸ ಮಾಡ್ತಾನೆ ಅಂತ ಹೇಳಿದ್ರೆ ಮೂಲಾಧಾರದಲ್ಲಿ. ಅಂದ್ರೆ ನಮ್ಮ ದೇಹದಲ್ಲಿ ಏಳು ಚಕ್ರಗಳಿರುತ್ತೆ. ಮೂಲಾಧಾರ ಇದು ಎಲ್ಲಿರುತ್ತೆ ಅಂದ್ರೆ ಜೆನೆಟಿಕಲ್ ಆರ್ಗನ್ ಮತ್ತೆ ಆನಲ್ ಔಟ್ಲೆಟ್ ಮಧ್ಯ ಒಂದು ಸ್ಥಾನ ಇರುತ್ತೆ, ಅಲ್ಲಿ ಗಣಪತಿಯ ವಾಸಸ್ಥಾನ. ಅದಾದ್ಮೇಲೆ ಸ್ವಾಧಿಷ್ಠಾನ, ಮಣಿಪೂರಕ, ಅನಹತ, ವಿಶುದ್ಧಿ, ಆಜ್ಞಾ, ಸಹಸ್ರಾರ ಅಂತ. ಆ ಹಾವು ಕೆಳಮುಖೇನ ಹರಿದ್ರೆ, ನಮ್ಮ ವೀರ್ಯ ಕೆಳಮುಖೇನ ಹೋದ್ರೆ ಅದನ್ನ ಸೆಕ್ಷುವಾಲಿಟಿ ಅಂತ ಹೇಳ್ತಾರೆ. ಅದನ್ನ ಅಪ್ಲಿಫ್ಟ್ಮೆಂಟ್ ಮಾಡಿದ್ರೆ ಸ್ಪಿರಿಚುವಾಲಿಟಿ ಅಂತಾರೆ. ಆ ಕುಂಡಲಿನಿ ಶಕ್ತಿನ ಜಾಗೃತಗೊಳಿಸುವಂಥದ್ದೇ ಸ್ಪಿರಿಚುವಾಲಿಟಿ. ಅಲ್ಲಿ ಗಣಪತಿಯ ವಾಸಸ್ಥಾನ. ಅವನ ಬಣ್ಣ ಯಾವ್ದಂದ್ರೆ ಕೆಂಪು. ರಕ್ತಂ ಲಂಬೋದರಂ ಶೂರ್ಪಕರ್ಣಕಂ ರಕ್ತವಾಸಸಂ ರಕ್ತಗಂಧಾನುಲಿಪ್ತಾಂಗಂ ರಕ್ತಪುಷ್ಪೈ ಸುಪೂಜಿತಂ. ಅಂದ್ರೆ ಅವನನ್ನ ಯಾರು ಕೆಂಪು ಮಾಲೆಯಿಂದ, ಕೆಂಪು ವಸ್ತ್ರದಿಂದ, ಕೆಂಪು ಬಣ್ಣದ ಹೂವಿಂದ ಯಾರು ಪೂಜೆ ಮಾಡ್ತಾರೆ ಅವ್ರಿಗೆ ಬೇಗ ಅನುಗ್ರಹ ಮಾಡ್ತಾನೆ. Red is a symbol of creation, ರಜೋಗುಣವನ್ನ ತೋರಿಸುತ್ತೆ. ಆ ಮೂಲಾಧಾರ ನಿಯಂತ್ರಣ ಮಾಡುವ ಶಕ್ತಿ ಗಣಪತಿ. ಯಾರು ಈ ರೀತಿ ಅನುಸಂಧಾನ ಮಾಡಿ ಉಪಾಸನೆ ಮಾಡ್ತಾರೆ, ಗಣಪತಿ ಬೇಗ ಅನುಗ್ರಹ ಮಾಡ್ತಾನೆ. ಜೈ ಶ್ರೀ.